ಅವರು ಮಾಡ್ತಾ ಇದ್ದಾರೆ. ಅದರ ಪೂರ್ವಭಾವಿಯಾಗಿ ಮೂರು ದಿನಗಳವರೆಗೆ ಸಹಜ ಶಿವಯೋಗದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥವರು ಎಷ್ಟು ದೊಡ್ಡ ಸ್ವಾಮೀಜಿಯವರು ಅಂತಂದ್ರೆ ಶರಣಬಸವ ಮಹಾಸ್ವಾಮೀಜಿಯವರು ನಿನ್ನೆ ಮತ್ತು ಇವತ್ತಿನ ದಿನ ದಿನದಲ್ಲಿ ಎರಡು ದಿವಸಗಳವರೆಗೆ ನಿಮಗೆ ಸಹಜ ಶಿವಯೋಗದ ಬಗ್ಗೆ ಬಹಳ ವಚನಗಳ ಮುಖಾಂತರವಾಗಿ, ಅನುಭವ ಪದ್ಯಗಳ ಮುಖಾಂತರವಾಗಿ ಅದರ ತಾತ್ವಿಕ ಹಿನ್ನೆಲೆಯನ್ನ ಬಹಳ ಅರ್ಥಪೂರ್ಣವಾಗಿ ಅವರು ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಇಡೀ ಕರ್ನಾಟಕದಲ್ಲಿ ವಚನವನ್ನ ಆಳವಾಗಿ ಅಧ್ಯಯನ ಮಾಡಿದಂಥ ಬಹುಶಃ ನನ್ನ ದೃಷ್ಟಿಯಲ್ಲಿ ಏಕೈಕ ಸ್ವಾಮಿಗಳು ಅಂತಂದ್ರೆ ನಮ್ಮ ಶರಣಬಸವ ಸ್ವಾಮಿಗಳು. ಅವರ ಪ್ರವಚನದ ಗುಣಮಟ್ಟ ಎಷ್ಟು ಚೆನ್ನಾಗಿದೆ ಅಂತ ಅನ್ನೋದಕ್ಕೆ ನೀವು ಯೂಟ್ಯೂಬ್ನಲ್ಲಿ ನೋಡ್ರಿ, ನೀವು ಯಾವುದೇ ಒಂದು ಪ್ರವಚನದ ಬಗ್ಗೆ ಬರಬೇಕಾಗಿದ್ರೆ ನಮ್ಮ ಶರಣಬಸವ ಸ್ವಾಮಿಗಳವರ ಪ್ರವಚನವೇ ಜಾಸ್ತಿ ಇರ್ತದೆ. ಇವತ್ತು ಇಡೀ ಕರ್ನಾಟಕ ತುಂಬ ಸಂಚಾರ ಮಾಡಿ ತಿಂಗಳ ಪರ್ಯಂತರವಾಗಿ ಪ್ರವಚನವನ್ನ ಮಾಡುವುದರ ಮುಖಾಂತರವಾಗಿ ಬಸವಾದಿ ಶರಣರ ಚರಿತ್ರೆಯನ್ನ ಜನಮಾನಸದಲ್ಲಿ ಬಿತ್ತುವಂತಹ ಒಂದು ಬಹುದೊಡ್ಡ ಕೆಲಸವನ್ನ ನಮ್ಮ ಶರಣಬಸವ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅಂಥವ್ರು ಎರಡು ದಿನಗಳ ಪರ್ಯಂತರವಾಗಿ ನಿಮಗೆ ದರ್ಶನ ಭಾಗ್ಯ ಕೊಡೋದರ ಜೊತೆಗೆ ತಮ್ಮ ವಿಚಾರಗಳ ಮುಖಾಂತರವಾಗಿ ನಿಮ್ಮ ಮನಸ್ಸನ್ನು ಬದಲಾವಣೆಯನ್ನು ಮಾಡಿದ್ದಾರೆ. ಯಾಕಂತಂದ್ರೆ ನಮ್ಮ ಜನ ಭಾಷಣ ಕಲ್ತೀರಿ ನೀವು, ಬಹಳ ಏನು ಪಾಂಡಿತ್ಯದಲ್ಲಿ ಯಾರೇನು ಕಡಿಮೆನೇ ಇಲ್ಲ. ಆದರೂ ಕೂಡ ನಮ್ಮ ಜನರಲ್ಲಿ ಮೂಢನಂಬಿಕೆ ಯಾವ ರೀತಿ ಅದೇ ಅಂತಂದ್ರೆ ಹಾಗೆ ಹೇಳಿದ್ರು ಇವತ್ತು ಬಲಗಾಲು ಎಡಗಾಲು ಶ್ರೇಷ್ಠ, ಬಲಗಾಲು ಶ್ರೇಷ್ಠ, ಎಡಗಾಲು ಕಡಿಮೆ ಅಂತ ಅನ್ನುವಂಥದ್ದು. ಇಂತಹ ಮನೋಭಾವ ನಮ್ಮ ಜನರಲ್ಲಿ ಬಹಳ ಜನರಲ್ಲಿ ಅದು ತುಂಬಿದೆ. ಅಂಥದನ್ನು ಹೋಗಲಾಡಿಸುವಂಥ ಕೆಲಸವನ್ನ ನಮ್ಮ ಶರಣಬಸವ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅಂತ ಪೂಜ್ಯರು ಇವತ್ತ ನಿಮಗೆ ಎರಡು ದಿನಗಳವರೆಗೆ ನಿಮಗೆ ಪ್ರವಚನವನ್ನು ಮಾಡುವುದರ ಮುಖಾಂತರವಾಗಿ ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅದರ ಜೊತೆಗೆ ಪರಮ ಪೂಜ್ಯರು ನನಗೆ ಬಹಳ ಆತ್ಮೀಯರಾದಂಥ ಬಸವಪ್ರಭು ಸ್ವಾಮೀಜಿಯವರು ಸಹಜ ಶಿವಯೋಗವನ್ನು ಕಳೆದ ಮೂರು ದಿನಗಳ ಪರ್ಯಂತರವಾಗಿ ಮಾಡಿದ್ದಾರೆ. ಅವರು ಎಷ್ಟು ದೊಡ್ಡ ವ್ಯಕ್ತಿ ಅಂದರೆ ಇತ್ತೀಚೆಗೆ ಶಿವಮೊಗ್ಗ ವಿಶ್ವ ಶಿವಮೊಗ್ಗ ವಿಶ್ವವಿದ್ಯಾಲಯ ಕುವೆಂಪು ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯ ಅಂತಲ್ಲ, ಆ ಕುವೆಂಪು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಇವರು ಪಡೆದಿದ್ದಾರೆ. ವಿಷಯ ಯಾವುದು ಅಂತಂದ್ರೆ ಚಿತ್ರ ಚಿತ್ರದುರ್ಗದ ಮುರುಘಾ ಶರಣರು ಅವರ ಜೀವನ ಸಾಹಿತ್ಯದ ಬಗ್ಗೆ ಅವರು ಪಿ ಎಚ್ ಡಿ ಅನ್ನು ಮಾಡಿದ್ದಾರೆ. ಅಂತ ಪೂಜ್ಯರು ಇವತ್ತಿನ ಕಳೆದ ಮೂರು ದಿನಗಳ ಪ್ರಯತ್ನವಾಗಿ ಅವರು ನಿಮಗೆ ಸಹಜ ಶಿವಯೋಗವನ್ನು ನಡೆಸಿಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಸಹಜ ಶಿವಯೋಗವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸುವಂತವರು ಅಂತಂದ್ರೆ ಮುರುಘಾ ಶರಣರೇ. ಇಡೀ ಕರ್ನಾಟಕದಲ್ಲಿ ಬಸವ ಕೇಂದ್ರ ಸ್ಥಾಪನೆ ಮಾಡಿದೆ. ನಿಮಗೆಲ್ಲ ಬಹಳಷ್ಟು ಜನ ಗೊತ್ತದೆ ಅದು. ಬಸವ ಕೇಂದ್ರವನ್ನು ಮಾಡಿ ಪ್ರತಿಯೊಂದು ಮಠದಲ್ಲಿ ಸಹಜ ಶಿವಯೋಗ ನಡಿಬೇಕು, ನಮ್ಮ ಜನರಿಗೆ ಇಷ್ಟಲಿಂಗ ಪೂಜೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಅನ್ನೋದನ್ನ ತಿಳಿಸ್ಕೊಡುವಂತ ಒಂದು ದೊಡ್ಡ ಕೆಲಸವನ್ನ ಮಾಡಿದಂಥವ್ರು ಅಂತಂದ್ರೆ ಮುರುಘಾ ಶರಣರೇ. ಯಾಕಂತಂದ್ರೆ ನಮ್ಮ ಜನರಲ್ಲಿ ಇನ್ನೂ ಬಹಳಷ್ಟು ಸಂದೇಹಗಳಿದಾವೆ. ಪೂಜೆಯನ್ನು ನಾವು ಮಾಡ್ಕೊಂತೀವಿ, ಯಾವ ರೀತಿ ಮಾಡ್ಕೋಬೇಕು? ಸಂಸ್ಕೃತದಲ್ಲಿ ಮಾಡಬೇಕು. ಬಹಳಷ್ಟು ಜನ ಹೇಳ್ತಾರೆ. ಸ್ವಾಮಿಗಳು ಕೂಡ ಸಂಸ್ಕೃತದಲ್ಲಿ ಪೂಜೆ ಮಾಡೋದನ್ನ ನಾವು ನೋಡ್ತೇವೆ. ಆದ್ರೆ ಬಸವಾದಿ ಶರಣರು ಕಟ್ಟಿದಂತ ಕನ್ನಡ ಏನೈತಲ್ಲ, ಕನ್ನಡದಲ್ಲಿ ಪೂಜೆಯನ್ನ ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ಟಂತ ಸ್ವಾಮೀಜಿಯವರು ಅಂತಂದ್ರೆ ಮುರುಘಾ ಶರಣರೇ.